ವಿಡಿಯೋಗಳು ವೈರಲ್ ಆಗಿದೆ. ಇವತ್ತು ಮತ್ತೊಂದು ವಿಡಿಯೋ ವೈರಲ್ ಆಗಿದೆ
ಇಲ್ಲ, ನಾಳೆ ಅವರು ಯಾರನ್ನ ಅಲ್ಲಿ ಡಿ ಜಿ ಹಾಕಿದ್ವಲ್ಲ, ಅವರು ರಜಾ ಹೋಗಿದ್ರು. ಅದಕ್ಕೆ ನಾಳೆ ಮೀಟಿಂಗ್ ಕರೆದಿದ್ದೀವಿ, ಹೋಮ್ ಮಿನಿಸ್ಟರ್ ಮೀಟಿಂಗ್ ಕರೆದಿದ್ದಾರೆ. ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಸೀರಿಯಸ್ ಕ್ರಮ ತಗೋತೀವಿ, ನಂಬರ್ ಒನ್. ನಂಬರ್ ಟೂ, ಮತ್ತೆ ಇನ್ನು ಮುಂದೆ ಈ ಥರ ಆಗ್ಬಾರ್ದಾಗ ನೋಡ್ಕೋತೀವಿ.
ಸರ್, ಆರ್ ಎಸ್ ಎಸ್ ಬಗ್ಗೆ ನೋಂದಣಿ ವಿಚಾರವಾಗಿ ಮಾತಾಡ್ತಾರಲ್ಲ, ಅದು ಬ್ರಿಟಿಷರ ಕಾಲದಲ್ಲೇ ಆರ್ ಎಸ್ ಎಸ್ ಇತ್ತು, ಅವಾಗ ನೋಂದಣಿ ಮಾಡ್ಕೊಬೇಕಾಯ್ತ ಅಂತಂದ್ರೆ ಭಾಗವತ ಹೇಳ್ತಾರೆ.
ಆ ನೋಡಪ್ಪ, ನಾವು ಹೇಳಿರೋದು ಆರ್ ಎಸ್ ಎಸ್ ಅಂತ ಹೇಳಿಲ್ಲ. ಎನಿ ಆರ್ಗನೈಸೇಷನ್ ಅವರು ಪರ್ಮಿಷನ್ ತಗೊಂಡು ಮಾಡಬೇಕು ಜಿಲ್ಲಾಧಿಕಾರಿಗಳ ಹತ್ರ ಅಂತ ಹೇಳಿದ್ದೀವಿ. ಅದನ್ನು ಬಿಟ್ಟರೆ ಆರ್ ಎಸ್ ಎಸ್ ಅಂತ ಸ್ಪೆಸಿಫಿಕ್ ಆಗಿ ಹೇಳಿಲ್ಲ. ಅವರು ಆರ್ ಭಾವಿಸ್ಕೊಂಡಿದ್ದಾರೆ ಆರ್ ಎಸ್ ಎಸ್ ಅಂತ. ಎನಿ ಆರ್ಗನೈಸೇಷನ್ ಅಂದ್ರೇನು?
ಎಲ್ಲ ಸಂಘ ಸಂಸ್ಥೆಗಳು.
ಹಾ ಆಮೇಲೆ ಹೇಳಿ, ಭಾಗವತ್ ಹೇಳ್ದದಕ್ಕೆಲ್ಲ ನಾವು ಉತ್ತರ ಕೊಡೋಕ್ಕಾಗಲ್ಲ.
ಸರ್, ಸ್ಥಳೀಯ ಸಂಸ್ಥೆಗಳು ಟಿ ಪಿ ಜೆಡ್ ಪಿ ಚುನಾವಣೆ ಮಾಡ್ತೀರಾ?
ಆ
ಟಿ ಪಿ ಜೆಡ್ ಪಿ ಚುನಾವಣೆ ಮಾಡ್ತೀರಾ?
ಯಾವುದು
T P Z P taluk panchayat, ಜಿಲ್ಲಾ ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಮಾಡ್ತೀರಾ ಅಂತ ಕೇಳ್ತಾವ್ರೆ.
ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ
ಯಾವಾಗ ಮಾಡ್ತೀರಾ ಸರ್?
ಕೋರ್ಟ್ನಲ್ಲಿ ಇದೆ, ಯಾವಾಗ ಹೇಳ್ತಾರೆ ಆಗ ಮಾಡ್ತೀವಿ.
ಸರ್. ಈಗ ಸಕ್ಕರೆ ಕಾರ್ಖಾನೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಸಕ್ಕರೆ ಕಾರ್ಖಾನೆ ಮಾಲೀಕರು ನೀವು ಹೇಳಿದಂತೆ ಐವತ್ತು ರೂಪಾಯಿ ಕೊಡಕ್ಕೆ ವಿರೋಧ ಮಾಡ್ತಾ ಇದ್ದಾರೆ ಸರ್.
ಆ
ಸಕ್ಕರೆ ಕಾರ್ಖಾನೆ ಮಾಲೀಕರು
ಅವ್ರ ಎದುರುಗಡೆನೆ ತೀರ್ಮಾನ ಮಾಡಿರೋದು, ಎಲ್ಲರೂ ಕೊಡ್ತಾರೆ, ಯಾರು ಕೊಡೋದಿಲ್ಲ ಅವರು ಕೂಡ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀನಿ ನಾನು.
ಯತ್ನಾಳ್ ಅವರು ವಿರೋಧ ಮಾಡ್ತಾ ಇದ್ರು.
ಆ
ಯತ್ನಾಳ್ ಅವರು ವಿರೋಧ ಮಾಡ್ತಾ ಇದ್ರು.
ಯತ್ನಾಳು
ಕಾರ್ಖಾನೆ ಲಾಸ್ ಇದೆ ಅಂತ ಯತ್ನಾಳ್ ಅವರು ಹೇಳ್ತಾ ಇದ್ರು.
ಯತ್ನಾಳ್ ವಿರೋಧ ಮಾಡ್ತಾರಂತೆ.
ಯತ್ನಾಳ್ ಅವರು
ಯತ್ನಾಳು ಇಲ್ದಿದ್ರೆ ಅವನ ಮೇಲೆ ಕ್ರಮ ತಗೋತೀವಿ, ಶುಗರ್ ಫ್ಯಾಕ್ಟ್ರಿ ಅವ್ರ ಮೇಲೆ. ಆ ಬೆಂಬಲ ಬೆಲೆ ನಿಗದಿ ಮಾಡೋರು ಯಾರು? ಕೇಂದ್ರ ಸರ್ಕಾರ ಅಲ್ವಾ? ಮತ್ತೆ ನಮ್ಮನ್ನು ಕೇಳಿದ್ರೆ
ಅತಿವೃಷ್ಟಿ ಆಗಿದೆ, ಹೆಚ್ಚಾಗಿ ಮಳೆ ಆಗಿ
ಅದಕ್ಕೆ ಪರಿಹಾರ ಕೊಡ್ತೀವಿ.
ಪರಿಹಾರ
ಈಗ ಎಲ್ಲಿ ಹಾನಿಯಾಗಿದೆ, ಸುಮಾರು ಹನ್ನೊಂದು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಹಾನಿಯಾಗಿದೆ, ಅವ್ರಿಗೆಲ್ಲ ಪರಿಹಾರ ಕೊಡ್ತೀವಲ್ಲ.
ಬಸ್
ಸರ್, ಈಗ ವಾಲ್ಮೀಕಿ ಸಮುದಾಯಕ್ಕೆ ಸಚಿವ ಸ್ಥಾನ ಕೊಡ್ಬೇಕನ್ನೋ ಬೇಡಿಕೆ ಇದೆ.
ಆ
ವಾಲ್ಮೀಕಿ ಸಮುದಾಯಕ್ಕೆ ಸಚಿವ ಸ್ಥಾನ ಕೊಡಬೇಕು, ಸಂಪುಟ ಪುನರಚನೆ.
ಇದಾರೆ.
ಡಿಸೆಂಬರ್ನಲ್ಲಿ ಮಾಡ್ತೀವಿ.
ಸಂಪುಟ ವಿಸ್ತರಣೆ ಯಾವಾಗ ಸರ್?